Hello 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 hello, 2026, happy happy new year, happy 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 new year. Hi, ಬನ್ನಿ ಬನ್ನಿ, ನಮ್ಮ ತುಮಕೂರಿಗೆ ಬನ್ನಿ, ಹೋಗೋಣ. ಹುಳಿಯಾರಿಂದ ಹೋಗ್ತಾ ಇದ್ದೀನಿ ತುಮಕೂರಿಗೆ. ಇಲ್ಲಿ ಕೆಬಿ ಕ್ರಾಸ್ನಲ್ಲಿ ತಿಂಡಿ ತಿಂದ್ವು, ಇಡ್ಲಿ ಸಾಂಬಾರ್ ತಿಂಡಿ ತಿಂದು ಚೆನ್ನಾಗಿತ್ತು, ಪರವಾಗಿಲ್ಲ, ಚೆನ್ನಾಗಿ ಸಾಂಬಾರು ಚೆನ್ನಾಗಿ ಮಾಡಿದ್ದ. ಎಷ್ಟು ಒಂದು ಪ್ಲೇಟು?
60.
60 ಇಡ್ಲಿ ವಡೆಯಿಂದ.
ಒಂದು ಪ್ಲೇಟ್ ಇಡ್ಲಿ ವಡೆಗೆ 60.
ಒಂದು ಪ್ಲೇಟ್ ಇಡ್ಲಿ ವಡೆ 60 ರೂಪಾಯಿ. ಪರವಾಗಿಲ್ಲ, ತಿಂದರೂ ಚೆನ್ನಾಗಿರುತ್ತೆ. ಇಲ್ಲಿ ಬಸ್ಸು ಜನಕ್ಕೆಲ್ಲ, ಎಲ್ಲ ಬಸ್ನಲ್ಲೂ ಹೋಗೋರ್ಗೂ ಒದಗಿಸ್ತಾರೆ ಅವರು. ಬಸ್ಗಳು ನಿಲ್ಲಿಸ್ತಾರೆ ಕೆಬಿ ಕ್ರಾಸ್ನಲ್ಲಿ ಜಾಸ್ತಿ. ಕೆಬಿ ಕ್ರಾಸ್ನಲ್ಲಿ ಜಾಸ್ತಿ ನಿಲ್ಲಿಸ್ತಾರೆ. ಮತ್ತು ಇದನ್ನು ಮದುವೆ ಮನೇಲಿ ಕೊಟ್ಟಿದ್ದರು ನೋಡಿ. ರೇಷ್ಮೆ ಸೀರೆಗಿನ್ನ ಗ್ರ್ಯಾಂಡಾಗಿ ಕಾಣುತ್ತಲ್ವ ಇದು ನೋಡಿ. ಇಂಥ ಸೀರೆಗಳೇ, ರೇಷ್ಮೆ ಸೀರೆಗಳೇನು ಉಟ್ಟಿದ್ದೇ ಉಡ್ತೀವಿ, ಆದರೆ ಇಂಥ ಉಟ್ರೆ ಬೇರೆ ಬೇರೆ ಉಡ್ಬೋದು. ಬ್ಲೌಸು ಪರವಾಗಿಲ್ಲ, ಚೆನ್ನಾಗಿ ಹೊಲ್ಕೊಟ್ಟವಳೆ ಈ ಸಲ. ನೋಡಿ, ಇದು ಹತ್ತಾಳ್ ನರಸಿಂಹಸ್ವಾಮಿ ಬೆಟ್ಟ. ಸ್ವಾಮಿ ನಮ್ಮಪ್ಪ, ಇದುವರೆಗೂ ಕಾಪಾಡಿದೀಯ, ಹೀಗೆ ಕಾಪಾಡಪ್ಪ. ಇನ್ನು ರೋಡ್ನಲ್ಲಿ ನಾವು ಹೋಗ್ಬೇಕಾರೆ ಕೈ ಮುಗ್ದೇ ಹೋಗೋದಿಲ್ಲಿಗೆ, ನಿನ್ನನ್ನು ನೆನೆಸ್ಕೊಂಡು ನಂಬಿಸೇ ಹೋಗೋದು. ಇಲ್ಲಿ ಟೋಲ್ ಗೇಟ್ ಬೇರೆ ಮಾಡವ್ರೆ. ಟೋಲ್ ಗೇಟ್ ಮಾಡಿದ್ಮೇಲೆ ಇನ್ನೂ ಗ್ರೇಡ್ ಆಯ್ತಿಲ್ಲ. ಹಾಂ, ಮತ್ತೆ ಇನ್ನೇನು ಸಮಾಚಾರ? ತುಮಕೂರಲ್ಲಿ ಏನು ಮಾಡಬೇಕು ಅಂತಿದ್ಯಾ? ವೈಟಿ ಹೇಗಿದೆ ನಿನ್ನ? ವೈಟಿ ಹೇಗಿದೆ? ಎಲ್ಲಿಗೆ ಬಂತು? ಅಯ್ಯೋ, ನನ್ನ ವೈಟಿ ಕತೆನ ಬಾರಿ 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 ಬಾರಿ. ನೋಡೋಣ, ಸೆಕೆಂಡ್ ಒನ್ ಅನ್ನಾರು ಮಾಡಿಕೊಡಿ ಅಂತ ಹೇಳಿದೆ, ಇನ್ನೂ ಮಾಡಿಕೊಟ್ಟಿಲ್ಲ, ನೋಡೋಣ.
ಈ ಟೋಲ್ ಗೇಟ್ ಅವ್ರ ಆಮೇಲೆ ಫೋಟೋ ತೆಗೆದ್ರೆ ಅಯ್ಯೋ ನಾವು ಫೋಟೋ ತೆಗಿತೀರಾ ಅಂತಾರೆ. ಏನು ಬೇಡ, ನಮ್ಮದೇ ನಾವು ತಗೊಳ್ಳೋಣ. ನಾನೇ ಚೆನ್ನಾಗಿದ್ದೀನಿ ಸಾಕು. ಇನ್ನೊಬ್ರ ಹತ್ರ ಅಯ್ಯೋ ತೆಗ್ದೆ ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಅನ್ನಿಸ್ಕೊಳಕ್ಕಿನ್ನ ನಮ್ಮದು ನಾವು ತೆಕ್ಕೊಳ್ಳೋದೇ ವಾಸಿ. ನೋಡಿ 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 ನೋಡಿ, ಅಬ್ಬಬ್ಬಾ. ಉದ್ದ ರೋಡ್ 1 2 3 4 5 6 6 ರೋಡು. ಹತ್ತಾಳು ನರಸಿಂಹಸ್ವಾಮಿ ಬೆಟ್ಟ ತುಂಬ ಚೆನ್ನಾಗಿದೆ. ಮೇಲೆಲ್ಲ ಹಾಕಿದ್ದಾರೆ ಯಾರು ವಿಡಿಯೋಗಳು ಹಾಕವ್ರೆ. ಈ ರೋಡ್ ಕೆಲಸಗಳು ಇನ್ನೇನು ಮುಗಿಯೋದೇ ಇಲ್ಲ, ನಡೀತಾನೇ ಇರುತ್ತೆ. ಅಡಿಕೆ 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 ಗಿಡನೇ ನೋಡೋಕೆ ಚೆನ್ನ. ಅದೇ ನಾರ್ತ್ ಕಡೆ ಹೋಗ್ಬಿಟ್ರೆ ಎಷ್ಟೊತ್ತಿಗೆ ನಮ್ಮ ತೆಂಗಿನ ಗಿಡ ಅಡಿಕೆ ಗಿಡ ನೋಡ್ತೀವಪ್ಪ ಅನ್ನಿಸ್ಬಿಡುತ್ತೆ. <laughs> ಆ ಕಡೆ ಕಡಿಮೆ, ಒಳಗೆಲ್ಲ ಇರುತ್ತವೆ, ಹೊರಗಡೆ ಕಮ್ಮಿ. ನೋಡ ಬನ್ನಿ ನೋಡ ಬನ್ನಿ ನಮ್ಮೂರ, ನಮ್ಮ ತುಮಕೂರು ಡಿಸ್ಟಿಕ್ಕನ್ನ ಚೆನ್ನ ನೋಡ ಬನ್ನಿ. ಹ್ಮ್ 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 ಆಗಲಿಲ್ಲ, ಸೆಕೆಂಡ್ ಮನೂ ಆಗಲಿಲ್ಲ. ಇನ್ನು ಫಸ್ಟ್ ಮನಾಗೆ ಬೇಕು, ಇನ್ನೂ ಸ್ವಲ್ಪ ಆಗಬೇಕು, ಇನ್ನೂ ಒಂದು 400 300 ಆಗಬೇಕು. ಆದರೂ ಏನೋ ಡೆಫಿನೆಟ್ ಇಲ್ಲ ಇನ್ನು, ನೋಡೋಣ ಆದಂಗೆ ಆಗಲಿ. ಅಯ್ಯ, ನಾನು ವಿಡಿಯೋ ಶರ್ಟ್ ಮಾಡಿ ಹಾಕ್ತಿರ್ತೀನಿ, ಕಮ್ಮಿ ಮಾಡೋಣ ಅನ್ಕೋತೀನಿ. ವಿಡಿಯೋ ಮಾಡಿದ ತಕ್ಷಣ ಹಾಕ್ಬಿಡಂಗಾಗುತ್ತೆ. ಕಮ್ಮಿ ಮಾಡೋಣ, ಇನ್ನು ಮಾನೋ ಆದಮೇಲೆ ಹಾಕೋಣ ಅನ್ಕೋತೀನಿ. ಆದರೆ ವಿಡಿಯೋ ನೋಡಿದ ತಕ್ಷಣ ಹಾಕಿ ಬಿಡೋಣ ಅನಿಸ್ತು.
ನೋಡವಳಂದವ ಮೊಗ್ಗಿನ ಮಾಲೆ ಚಂದವ. ಹಾಂ, ಮತ್ತು ಇನ್ನೇನು ಹೇಳಬೇಕು? ಇನ್ನು ತುಮಕೂರಿನಲ್ಲಿ ಇನ್ನು ಎಲ್ಲ ಮೊಬೈಲ್ಗಳು ಭರ್ತಿ ಆಗಿಬಿಟ್ಟಿವೆ. ಸ್ವಲ್ಪ ಇನ್ನೂ ಕ್ಲಿಯರಾಗಿ ಬರೋ ಅಂಥದ್ದು ಫೋಟೋ ಎಲ್ಲ ಮೊಬೈಲ್ ತಗೋಬೇಕು ಅಂತ ಅನ್ಕೊಳ್ತಾನೆ ಇದ್ದೀನಿ. ನೋಡೋಣ, ಈ ಸಲಿನಾರಿ ಆಗ್ತದಾ? ಬೇಕಲ್ಲ. ಧೀಂ ಧೀಂ ತನ ಮಧುರ ಮನದ ಹೃದಯ ಆಲಿಂಗನ ನಧೀಂ ಧೀಂ ತನ. ಅಯ್ಯೋ ಅಯ್ಯೋ. ಮತ್ತೆ ಇನ್ನೇನು ಸಮಾಚಾರ? ಇನ್ನೇನು ಈ ವರ್ಷ ಇನ್ನೇನು ಮಾಡಬೇಕು ಅನ್ಕೊಂಡಿದ್ಯಾ? ಇವಾಗ ಏನು ಅನ್ಕೊಳ್ಳೋದಲ್ಲ, ಅನ್ಕೊಳ್ಳೋದೆಲ್ಲ ಆಗೋಯ್ತು. ಇವಾಗ ಅವತ್ತಿಂದ ಅವತ್ತು, ಅವತ್ತೇನು ಮಾಡ್ತೀನೋ ಅದೇ ಗೋಲ್, ಅವತ್ತೇನು ಮಾಡ್ತೀನೋ ಅದೇ ಕೆಲಸ. ಅದು ಮಾಡ್ತೀನಿ, ಇದು ಮಾಡ್ತೀನಿ, ಇದು ಮಾಡ್ತೀನಿ, ಅದು ಮಾಡ್ತೀನಿ, ಕಡ್ದು ದಬ್ಬ ಹಾಕ್ತೀನಿ ಅನ್ಕೊಳ್ಳೋಕ್ಕಿಂತ ಕೈಲಾಗಿದ್ದು ಮಾಡ್ಕೊಂಡು ಹೋಗೋದು ಒಳ್ಳೆಯದು. ಆದರೂ ಒಂದು ಗುರಿ ಇರುತ್ತೆ, ಇಂಥದ್ದು ಮಾಡಬೇಕು ಅಂತ. ಮಕ್ಳಿಗೆ ಬಿಟ್ಬಿಟ್ಟಿದ್ದೀನಿ, ಅವ್ರು ನೋಡ್ಕೊಳ್ಳಿ. ನಂದೇನಿದ್ರು ಮಾತ್ರ ವಿಡಿಯೋದಲ್ಲಿ ಇನ್ನೂ ಸ್ವಲ್ಪ ಚೆನ್ನಾಗಿ ಹಾಕಬೇಕು. ಮಾನ ಆದರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಹಾಕ್ತೀನಿ, ಇಲ್ಲದೆ ಹೋದರೆ ಇನ್ನೇನು. ಬಂದಾರಿಗೆ ಸುಂಕ ಇಲ್ಲ ಅಂತ ಹಿಂಗೇ ಹಾಕೊಂಡು ಹೋಗ್ತೀನಿ. ಮಾನ ಆದರೆ ಚೆನ್ನಾಗಿರೋದು ಹಾಕ್ತೀನಿ, ಇನ್ನೂ ಟ್ರೈ ಮಾಡ್ತೀನಿ, ಇನ್ನೂ ಸ್ವಲ್ಪ ಸ್ಟ್ಯಾಂಡರ್ಡಾಗಿ ವಿಷಯಗಳನ್ನ ಕೊಡಬೇಕು ಅಂತ ಇದ್ದೀನಿ. ನೋಡೋಣ. Hi, hello, happy new year. ಕೆಲಸ ಮಾಡೋರ್ಗೆ ಹೇಳೋಣ, ಹ್ಯಾಪಿ ನ್ಯೂ ಇಯರ್. ಹ್ಯಾಪಿಯಿಂದ ಕೆಲಸ ಮಾಡಿ, ಹ್ಯಾಪಿಯಿಂದ ಕೆಲಸ ಮಾಡಿ ಹ್ಯಾಪಿ ನ್ಯೂ ಇಯರಲ್ಲಿ ಅಷ್ಟೆ. ಮೂಢನಂಬಿಕೆಗಳನ್ನ ಬಿಡಿ, ಮೂಢನಂಬಿಕೆಗಳನ್ನ ಬಿಟ್ಟು ಕೆಲಸ ಮಾಡೋರ್ಗೆ, ಕೆಲಸ ಮಾಡೋರ ಮೇಲೆ ನಂಬಿಕೆ ಬರೋ ಹಾಗೆ ಕೆಲಸ ಮಾಡಿ.
ಮೂಢನಂಬಿಕೆಗಳು ಎಲ್ಲ ಹೆಜ್ಜೆ ಹೆಜ್ಜೆಗೂ ಮೂಢನಂಬಿಕೆ. ಮೊದಲು ಹಿಂದೆ ಎಲ್ಲ ಒಂದು ಸ್ವಲ್ಪ ಇಂಥವು ಅಂತಿದ್ವು, ಇವಾಗ ಇಂಥವು ಅಂತ ಇಲ್ಲವೇ ಇಲ್ಲ. ಹೆಜ್ಜೆ ಇಡ್ತಿದ್ದಂಗೆ ಮೂಢನಂಬಿಕೆ ಶುರುವಾಗುತ್ತೆ. ಮನೆಯಿಂದ, ಮನೆ ಒಳಗಿರಲಿ ಹೊರಗಿರಲಿ, ಬೆಕ್ಕಡ್ಡ ಬಂತು ಅನ್ನೋದ್ರಿಂದ ಹಿಡಿದು ಅಯ್ಯೋ ಅಯ್ಯೋ, ಈ ಕಲರು ಆ ಕಲರು, ಆ ಸೊಪ್ಪು ಈ ಸೊಪ್ಪು, ಆ ಊರು ಈ ಊರು, ಆ ಊರ ಹೆಸರು ಇವ್ರ ಹೆಸರು, ಇವೆಲ್ಲ ಯಾಕೆ ಬೇಕು? ನಮ್ಮ ಕೆಲಸ ಎಷ್ಟು ಅಷ್ಟು ಕೈಲಾದ ಮಾಡ್ತೀವಿ, ಹೋಗ್ತಿರ್ತೀವಿ, ದೇವ್ರು ಕೊಡೋನು ಕೊಡ್ತಾನೆ ಅಷ್ಟೇ ಅಂದ್ಕೊಂಡು ಹೋಗಲ್ಲ. ನಮ್ಮ ಏನಾನ ಇಲ್ಲದ್ದೆಲ್ಲ ಪುರಾಣಗಳು, ಒಬ್ರು ಕೆಟ್ಟದ್ದು ಬಯಸ್ತಿರೋದೇ ಕೆಲಸ, ಯಾವಾಗಲೂ ಯಾರಿಗಾರು ಕೆಟ್ಟದ್ದು ಬಯಸ್ತಾ ಇರೋದು ಜನಗಳು. ಯಾಕೆ ಹಂಗೆ ಮಾಡಬೇಕು? ಕೆಲಸದ ಮೇಲೆ ನಂಬಿಕೆ ಇಡಿ, ನಿಮ್ಮ ಕೆಲಸದ ಮೇಲೆ ನಂಬಿಕೆ ಇಡಿ, ನಿಮ್ಮ ಕೆಲಸ ಮಾಡೋ ಜನಗಳ ಮೇಲೆ ನಂಬಿಕೆ ಇಡಿ, ಹೋಗ್ತಾ ಇರಿ. ಯಾಕೆ ಬೇಕು ಇಂಥವೆಲ್ಲ? ನಮ್ಮ ಕೆಲಸ ನಾವು, ಒಬ್ಬರ ಮೇಲೆ ಒಬ್ಬರು. ಮತ್ತು ನೋಡಿ, ಹಸಿರಾಗಿದೆ. ದೇವರು ಗಾಳಿ, ಬೆಳಕು, ಮಳೆ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾನೆ. ಇದ್ದಿದ್ರಲ್ಲಿ ಏನೂ ಕಡಿಮೆ ಆಗಿಲ್ಲ ಜನಗಳಿಗೆ. ಅವು ಕಡಿಮೆ ಆದರೆ ಏನು ಮಾಡೋಕ್ಕಾಗಲ್ಲ, ಅದು ತಿಳ್ಕೊಳ್ಳಿ. ಅದರಿಂದ ದೇವರೇ ಎಲ್ಲ ಕೊಟ್ಟಿರ್ಬೇಕಾರೆ ಮನುಷ್ಯ ಯಾಕೆ ಒಬ್ರು ಕಂಡ್ರೆ ಒಬ್ರಿಗಾಗಲ್ಲ, ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಹಾಂ, ಈ ಥರ ಎಲ್ಲ ಮಾಡ್ಕೋತೀರ? ಇರೋರು ಮೂರು ಮತ್ತೊಂದು ಜನ ಇರ್ತೀರ, ಅವರವರೇ ಚೆನ್ನಾಗಿ, ನೀವು ಮೂರು ಮತ್ತೊಂದು ಜನ ಚೆನ್ನಾಗಿದ್ದರೆ ಬೇರೆಯವರೆಲ್ಲ ಚೆನ್ನಾಗಿರ್ತಾರೆ. ಫಸ್ಟು ನಿಮ್ಮಲ್ಲಿ ಚೆನ್ನಾಗಿರೋದು ಕಲ್ತ್ಕೊಳ್ಳಿ. ಕಲ್ತ್ಕೊಳ್ಳೋದು ಅಂತ ಹೇಳೋದಲ್ಲ, ನಮಗೂ ಅದೇ, ಎಲ್ಲರಿಗೂ ಅದೇ ಇದು ಪ್ರಾಬ್ಲಮ್ಮು. ಆದರೆ ಯೂನಿವರ್ಸಲ್ ಪ್ರಾಬ್ಲಮ್ ಅಂದರೆ <laughs> ಸಾಮೂಹಿಕವಾಗಿ ಎಲ್ಲರಿಗೂ ಇದೇ ಪ್ರಾಬ್ಲಮ್ಗಳು. ನಾವು ನಾವೇ ಹೊಂದ್ಕೊಳ್ಳೋಕ್ಕಾಗಲ್ಲ, ನಮ್ಮ ನಮ್ಮವರೇ ಹೊಂದ್ಕೊಳ್ಳೋಕ್ಕಾಗಲ್ಲ, ಬೇರೆಯವ್ರ ಜೊತೆ ಇರೋಕ್ಕಾಗಲ್ಲ. 50 ಆದಮೇಲೆ ಇದೆಲ್ಲ ಇದ್ದೇ ಇರುತ್ತೆ, ಎಲ್ಲರಿಗೂ ಇರೋ ಅಂಥದ್ದು. ಅದನ್ನೆಲ್ಲ ಸರಿ ಮಾಡಿಕೊಂಡು ಹೋಗೋಣ. ಇದ್ದಿದ್ರಲ್ಲಿ ನಮ್ಮ ನಮ್ಮವರು ತಮ್ಮ ನಮ್ಮ ಮನುಷ್ಯ ಸಮುದ್ರದಲ್ಲಿ ಅಷ್ಟು ನೀರಿದ್ದರೂ ಬೊಗಸೆ ನೀರೇ ಕೈಗೆ ಬರೋದು. ಹಾಗೆ ನಮ್ಮ ನಮ್ಮ.